ಈ ವಿಂಟರ್ ಅಥವಾ ಚಳಿ ಟೈಮಲ್ಲೂ ನಿಮ್ಮ ಮುಖ ಚಿಕ್ಕ ಮಕ್ಕಳ ಮುಖ ಥರ ಸಾಫ್ಟ್ ಸಾಫ್ಟ್ ಆಗಿರಬೇಕಾ?
ಹಲೋ, ನಮಸ್ತೆ ಎಲ್ರಿಗೂ. ಚಳಿಗಾಲದಲ್ಲೂ ಅಥವಾ ವಿಂಟರ್ ಸೀಸನಲ್ಲೂ ನಿಮ್ಮ ಮುಖ ಅಥವಾ ಸ್ಕಿನ್ baby soft ಆಗಿರಬೇಕು ಅಂದರೆ, ಮಕ್ಕಳ ಥರ ಸ್ಕಿನ್ ಇರಬೇಕು, ಸಾಫ್ಟ್ ಆಗಿ ಸ್ಮೂತ್ ಆಗಿರಬೇಕು ಅಂತಂದ್ರೆ ಏನು ಮಾಡಬೇಕು? ತುಂಬಾ ಸಿಂಪಲ್ ಆಗಿರುವಂಥ ಕೆಲವೊಂದು ಟಿಪ್ಸನ್ನು ನೀವು ದಿನ ಫಾಲೋ ಮಾಡಿದರೆ ಸಾಕು, ನಿಮಗೆ ಎರಡೇ ವಾರದಲ್ಲಿ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಹಾಗಾದರೆ ಏನು ಮಾಡಬೇಕು? ದಿನಕ್ಕೆ ಎರಡು ಸರಿ ಮೈಲ್ಡ್ ಆಗಿರುವಂಥ ಕ್ಲೆನ್ಸರಿಂದ, ಜೆಂಟಲ್ ಫೇಸ್ ವಾಶಿಂದ ಮುಖನ ತೊಳ್ಕೋಬೇಕು. ಬೆಸ್ಟ್ ಅನ್ನುವಂಥ ಕೆಲವೊಂದು ಜೆಂಟಲ್ ಫೇಸ್ ವಾಶದು ಲಿಂಕ್ ಬೇಕಾದ್ರೆ ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ನೀವು ಇನ್ಸ್ಟಾದಲ್ಲಿ ನನ್ನ ಚಾನಲ್ ನೋಡ್ತಾ ಇದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಫಸ್ಟ್ ಕಮೆಂಟಲ್ಲಿ ಲಿಂಕ್ ಹಾಕಿರ್ತೇನೆ. ನಿಮ್ಮ ಸ್ಕಿನ್ ಟೈಪಿಗೆ ಸೂಟ್ ಆಗುವಂಥದ್ದನ್ನೇ ಬೈ ಮಾಡಿ. ಒಂದು ವೇಳೆ ಕ್ಲೆನ್ಸರ್ ಇಲ್ವೋ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಕಡಲೆ ಹಿಟ್ಟಿಗೆ ಸ್ವಲ್ಪ ಹಾಲನ್ನು ಸೇರಿಸಿ ಎರಡು ಸರಿ ಕ್ಲೀನಾಗಿ ಮುಖನ ತೊಳ್ಕೊಳ್ಳಿ. ಮುಖ ತೊಳ್ಕೊಂಡಾದ ನಂತರ ಒರೆಸ್ಬಿಟ್ಟು ಯಾವುದಾದ್ರೂ ಒಳ್ಳೆಯ ಟೋನರನ್ನು ಅಪ್ಲೈ ಮಾಡಬೇಕು. ಇಲ್ಲದಿದ್ದರೆ ರೋಸ್ ವಾಟರನ್ನು ಅಪ್ಲೈ ಮಾಡಬೇಕು. ಪ್ಯೂರ್ ಆಗಿರೋದನ್ನೇ ಬಳಸಿ. ಟೋನರ್ ಇಲ್ಲದಿದ್ದರೆ ತಲೆನೇ ಕೆಡಿಸ್ಕೋಬೇಡಿ. ಕುಕುಂಬರ್ ವಾಟರ್ ಬರುತ್ತಲ್ವಾ? ಕುಕುಂಬರ್ ಅಂದರೆ ಸೌತೆಕಾಯಿಯ ನೀರು. ಸೌತೆಕಾಯಿಯನ್ನು ಒಂದೊಂದು ಕಟ್ ಮಾಡಿದರೆ ಅದನ್ನ ಹಿಂಡ್ಬಿಟ್ಟು ಒಂದು ಮೂರ್ನಾಲ್ಕು ಡ್ರಾಪ್ ನೀರನ್ನು ನೀವು ತೆಗಿಬೋದು. ಮೂರ್ನಾಲ್ಕು ಡ್ರಾಪ್ ನೀರು ಸಾಕು. ಅದನ್ನ ಕ್ಲೀನಾಗಿ ಮುಖಕ್ಕೆ ನಾವು ಅಪ್ಲೈ ಮಾಡುವಂಥದ್ದು. ಇದು ಮುಖ ತೊಳ್ಕೊಂಡು ಒರೆಸ್ಕೊಂಡು ಆದ ನಂತರ ಟೋನರ್ ಅಥವಾ ಕುಕುಂಬರ್ದು ನೀರನ್ನು ಅಪ್ಲೈ ಮಾಡುವಂಥದ್ದು. ಅದಾದ ನಂತರ ತುಂಬ ಮುಖ್ಯವಾಗಿ ಒಳ್ಳೆಯ ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಬೇಕು. ದಿನಕ್ಕೆ ಎರಡು ಸರಿ, ರಾತ್ರಿ ಒಂದ್ಸರಿ, ಬೆಳಿಗ್ಗೆ ಒಂದ್ಸರಿ ಮುಖ ತೊಳೆದಾದ ನಂತರ. ರಾತ್ರಿ ನೀವು ಟೋನರನ್ನು ಅಪ್ಲೈ ಮಾಡುವಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಲೇಬೇಕು. ಡ್ರೈ ಸ್ಕಿನ್ ಅವರಾದರೆ ಕ್ರೀಮ್ ಬೇಸ್ಡ್ ಮಾಯಿಶ್ಚರೈಸರನ್ನು ಉಪಯೋಗ ಮಾಡ್ಕೊಳ್ಳಿ. ಆಯಿಲ್ ಸ್ಕಿನ್ ಅವರಾದರೆ ಜೆಲ್ ಬೇಸ್ಡ್ ಮಾಯಿಶ್ಚರೈಸರನ್ನು ಉಪಯೋಗ ಮಾಡ್ಕೊಳ್ಳಿ. ಬೆಸ್ಟ್ ಅನ್ನುವಂಥ ಕೆಲವು ಪ್ರಾಡಕ್ಟ್ಗಳದ್ದು ಲಿಂಕ್ ಬೇಕಾದರೆ ಈ ವಿಡಿಯೋದಲ್ಲಿ ಹಾಕಿರ್ತೇನೆ, ಅಥವಾ ನನಗೆ ನೀವು ಕಮೆಂಟ್ ಮಾಡಿ ಲಿಂಕ್ ಅಂತ, ಆಯಿತಾ? ಅದಾದ ನಂತರ ಡೇಯಲ್ಲಾದರೆ ನೀವು ಮಾಯಿಶ್ಚರೈಸರ್ ಅಪ್ಲೈ ಮಾಡಿ ಆದ ನಂತರ ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡಲೇಬೇಕು. ಮಾಯಿಶ್ಚರೈಸರ್ ಸ್ಕಿನ್ನನ್ನು ಸಾಫ್ಟ್ ಮಾಡೋದಕ್ಕೆ, ಹೈಡ್ರೇಟ್ ಮಾಡೋದಕ್ಕೆ, ಪೊಲ್ಯೂಷನಿಂದ ರಕ್ಷಿಸೋದಕ್ಕೆ ಸ್ಕಿನ್ನಿಗೆ ಬೇಕಾಗಿರುವಂಥ ಪೋಷಕಾಂಶಗಳನ್ನು ಕೊಡುತ್ತೆ. ಸನ್ಸ್ಕ್ರೀನ್ ಯಾಕೆಂತಂದರೆ ಬಿಸಿಲಿಗೆ ನಿಮ್ಮ ಸ್ಕಿನ್ನಿಗೆ ಆಗುವಂಥ ಡ್ಯಾಮೇಜನ್ನು ತಪ್ಪಿಸುತ್ತೆ. ಆದ್ದರಿಂದ ಮಾಯಿಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಲೋಷನ್ ಡೈಲಿ ಅಪ್ಲೈ ಮಾಡಲೇಬೇಕು. ಆವಾಗಲೇ ನಿಮ್ಮ ಸ್ಕಿನ್ baby soft ಆಗೋದು. ಇದರ ಜೊತೆಗೆ ಇನ್ನೊಂದು ಅದ್ಭುತವಾಗಿರುವಂಥ ಫೇಸ್ ಪ್ಯಾಕನ್ನು ಹೇಳ್ತೀನಿ. ಇದನ್ನ ವಾರದಲ್ಲಿ 2ರಿಂದ 3 ಸರಿ ಟ್ರೈ ಮಾಡಿ. ಅದೇನು ಅಂತಂದರೆ, ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟು, 1 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟನ್ನು ತಗೊಳ್ಳಿ. ನಾನು ಹೇಳೋದಾದ್ರೆ ಅಕ್ಕಿ ಹಿಟ್ಟನ್ನೇ ಬಳಸಿ, ಪ್ಯೂರ್ ಆಗಿರೋದಂಥದ್ದು, ತುಂಬ ನೈಸ್ ಆಗಿರುವಂಥದ್ದು. ಅದಕ್ಕೆ 1 ಟೀ ಸ್ಪೂನಷ್ಟು ಜೇನುತುಪ್ಪ ಸೇರಿಸಿ, ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಕಲಸ್ಕೊಂಡು ಮುಖಕ್ಕೆ ಹಚ್ಚಿ 10ರಿಂದ 12 ನಿಮಿಷ ಬಿಟ್ಟು ತೊಳ್ಕೊಂಡು ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಳಿ. ವಾರಕ್ಕೆ ಒಂದೆರಡರಿಂದ ಮೂರು ಸರಿ ಈ ಫೇಸ್ ಪ್ಯಾಕನ್ನು ಬಳಸಿ ನೋಡಿ. ಅದಾದ ನಂತರ ನಾನು ಹೇಳಿರುವಂಥ ಡೈಲಿ ಸ್ಕಿನ್ ರುಟೀನನ್ನು ಫಾಲೋ ಮಾಡಿ. ಯಾವುದೇ ಪ್ರಾಡಕ್ಟ್, ಬ್ಯೂಟಿ ಅಥವಾ ಸ್ಕಿನ್ ಕೇರ್ ಪ್ರಾಡಕ್ಟನ್ನು ಉಪಯೋಗ ಮಾಡೋದಿದ್ರೆ ಒಳ್ಳೆ ಬ್ರ್ಯಾಂಡ್, ಒಳ್ಳೆ ಕ್ವಾಲಿಟಿದನ್ನೇ ಉಪಯೋಗ ಮಾಡ್ಕೊಳ್ಳಿ. ಸೊ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಯಾವುದಾದ್ರೂ ಇರ್ಬೋದು, ಮನೆ ಮದ್ದು ಇರ್ಬೋದು, ಅಥವಾ ಏನೇ skin care product first time apply ಮಾಡ್ತಾ ಇದ್ದೀರಾ ಅಂತಂದರೆ ಪ್ಯಾಚ್ ಟೆಸ್ಟ್ ಕಂಪಲ್ಸರಿ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀರನ್ನು ಚೆನ್ನಾಗಿ ಕುಡಿಯಿರಿ. ಇದು ಕೂಡ ಸ್ಕಿನ್ ಗ್ಲೋಗೆ ತುಂಬ ಒಳ್ಳೆಯದು. ಚೆನ್ನಾಗಿ ನಿದ್ದೆ ಮಾಡಿ, ಫ್ರೆಶ್ ಆಗಿ ಕಾಣ್ತೀರಾ. ಸೊ ಈ ಟಿಪ್ಸನ್ನು ಫಾಲೋ ಮಾಡಿ, ರಿಸಲ್ಟನ್ನು ಕಮೆಂಟ್ ಮೂಲಕ ತಿಳಿಸಿ. ಫಸ್ಟ್ ಟೈಮ್ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಿ, ಅದರ ಬಗ್ಗೆ ಕೂಡ ವಿಡಿಯೋ ಮಾಡುವಂಥ ಪ್ರಯತ್ನ ಮಾಡ್ತೇನೆ. Thanks ಎಲ್ರಿಗೂ.